ನಿಮಗೆ DAMAC Island phase 1 miss ಆಗಿದ್ರೆ ಈಗ ಬರ್ತಾ ಇದೆ ನಿಮಗೆ ಹೊಸ ಆಪರ್ಚುನಿಟಿ DAMAC Island 2 ಅಲ್ಲಿ ಇನ್ವೆಸ್ಟ್ ಮಾಡಲಿಕ್ಕೆ. ನಿಮ್ಮ ಡ್ರೀಮ್ ಹೋಮ್ ಕಾಯ್ತಾ ಇದೆ ನಿಮಗೆ DAMAC Island 2. ಇದಾಗಿದೆ ಮಾಡೆಲ್ DAMAC Island phase 1 ಇದ್ದು, ಇದು DAMAC Island phase 2 ಇದರ ನೆಕ್ಸ್ಟ್ ಬರ್ತಾ ಇದೆ ಟು this phase 1. ದುಬೈಯಲ್ಲಿ ಟೌನ್ ಹೌಸ್, ವಿಲ್ಲಾ own ಮಾಡೋದು ತುಂಬ ಜನರದ್ದು ಕನಸು. ಎಸ್ಪೆಷಲಿ ಫ್ರಮ್ ನಾವು ಇಂಡಿಯಾದಿಂದ ಬಂದಿದ್ದೀವಿ. ನಮ್ಮದು ಎಲ್ಲ 12 ಮಂತ್ಸ್ ನಾವು ಇಲ್ಲೇ ಇರ್ತೀವಿ. ನಮ್ಮ ಮನೆ, ನಮ್ಮ ವಠಾರ ಅಂತ ಬೇಕಾದರೆ we can think on this project. You can own your dream home here. ನಿಮಗೆ ಜಾಸ್ತಿ ಇದರಲ್ಲಿ ಇನ್ಫಾರ್ಮೇಷನ್ ಬೇಕಾದರೆ ನಿಮಗೆ DM ಮಾಡ್ಬೋದು. ಕೆಳಗಡೆ ನಂಬರ್, ನಮ್ಮ ಇಮೇಲ್ ಅಡ್ರೆಸ್ ಎಲ್ಲ ಕೊಟ್ಟಿರ್ತೀವಿ. So please DM us.